ಶ್ರೀ ದುರ್ಗಾಮಾತೆಯ ಆರಾಧನೆಯಿಂದ ಸಂಕಷ್ಟಗಳು ಪರಿಹಾರ, ರೋಷನ್ ನೇತ್ರಾವಳಿ. ಶ್ರೀ ದುರ್ಗಾಮಾತೆಯ ಆರಾಧನೆಯಿಂದ ಸಂಕಷ್ಟಗಳು ಪರಿಹಾರವಾಗಲು ಸಾಧ್ಯವಿದೆ ಎಂದು ದಾಂಡೇಲಿಯ ಅರಿವು ಫೌಂಡೇಶನ್ ಅಧ್ಯಕ್ಷರು ಹಾಗೂ ನಗರದ ಮುಖಂಡರಾದ ರೋಷನ್ ನೇತ್ರಾವಳಿ ಅವರು ಹೇಳಿದರು. ಅವರು ಇಂದು ಸೋಮವಾರ ಮಧ್ಯಾಹ್ನ ದಾಂಡೇಲಿ ನವರಾತ್ರಿ ಉತ್ಸವ ನಡೆಯುವ ಕಾರ್ಯಕ್ರಮದ ಸ್ಥಳದಿಂದ ಮಾಧ್ಯಮದ ಜೊತೆ ಮಾತನಾಡುತ್ತಾ, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ನಡೆಯುತ್ತಿರುವ ಈ ನವರಾತ್ರಿ ಉತ್ಸವದಲ್ಲಿ ಶ್ರೀ ದುರ್ಗಾ ಮಾತೆಗೆ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಪೂಜಾರಾಧನೆಗಳು ನಡೆಯುತ್ತಿದೆ. ಜಗನ್ಮಾತೆ ಶ್ರೀ ದುರ್ಗಾ ಮಾತೆ ಸರ್ವರಿಗೂ ಸನ್ಮಂಗಲವನ್ನು ಅನುಗ್ರಹಿಸಲಿ ಎಂದರಲ್ಲದೆ, ನವರಾತ್ರಿ ಉತ್ಸವ ಸಮಿತಿಯ ಈ ಕಾರ್ಯಕ್ರಮ ಅತ್ಯಂತ ಪರಿಪೂರ್ಣವಾದ ಮತ್ತು ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕೆ ಪರಿಣಾಮಕಾರಿಯಾದ ಕಾರ್ಯಕ್ರಮವಾಗಿದೆ ಎಂದು ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ನವರಾತ್ರಿ ಉತ್ಸವದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ವಿಶೇಷವಾಗಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಬಹಳಷ್ಟು ಸಕ್ರಿಯರಾಗಿ ಗುರುತಿಸಿಕೊಳ್ಳುವಂತಹ ವ್ಯಕ್ತಿತ್ವ ಶ್ರೀ ರೋಷನ್ ನೇತ್ರಾವಳಿಯವರು. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯಲ್ಲಿ ಸಕ್ರಿಯರಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ಇದು ಮೂರನೇ ವರ್ಷದ ನವರಾತ್ರಿ ಉತ್ಸವ ಅತ್ಯಂತ ವೈಭವಯುತವಾಗಿ ದಾಂಡೇಲಿಯಲ್ಲಿ ನಡೀತಾ ಇದೆ. ಏನ್ ಹೇಳ್ತೀರಿ ರೋಷನ್ ನೇತ್ರಾವಳಿಯವರು?
ಇದು ಮೂರನೇ ವರ್ಷ. ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ಪ್ರತಿಪದೆಯಿಂದ ಹಿಡಿದು ನವಮಿಯ ತನಕ ಇದು ಒಂದು ದೇವರ ಆರಾಧನೆ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ಇದು ಮೂರನೇ ವರ್ಷದಲ್ಲಿ ಕಾಲಿಟ್ಟಿದ್ದೇವೆ ಈ ಸಲ. ಮತ್ತು ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ದೇವಿಯ ಪೂಜೆಗಳಾಗ್ತದೆ. ಜೊತೆಯಲ್ಲಿ ಈ ಪೂಜೆಯಲ್ಲಿ ನಮ್ಮ ಸಮಿತಿಯ ಅನೇಕ ಜನರು ಇದರಲ್ಲಿ ಪಾಲ್ಗೊಳ್ತಾರೆ. ಹಾಗೂ ಈ ಒಂದು ಹಬ್ಬದ ರೀತಿಯಲ್ಲಿ ಇವತ್ತು ನಾವು ಇದನ್ನು ಪರಿಗಣಿಸ್ತೇವೆ. ದಾಂಡೇಲಿಯಲ್ಲಿ ಇದು ಒಂದು ಹಬ್ಬದ ರೀತಿಯಲ್ಲಿ ನಡೀತಾ ಇದೆ. ಇಲ್ಲಿ ಬಂದರೆ ಇಲ್ಲಿ ಅನೇಕ ಈ ಆರಾಧನೆಯ ಪೂಜೆ, ಶ್ರದ್ಧೆ, ಭಕ್ತಿಯ ಜೊತೆ ಜೊತೆಯಲ್ಲಿ ಇಲ್ಲಿ ಮಳಿಗೆಗಳಿದ್ದಾವೆ, ತಿಂಡಿ ತಿನಿಸುಗಳ ಮಳಿಗೆಗಳಿದ್ದಾವೆ, ದಾಂಡಿಯಾ ನಡೆಯುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವೈವಿಧ್ಯಪೂರ್ಣವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಆದ್ರಿಂದ ಇಡೀ ಜನರಿಗೆ ಈ ಒಂದು 9 ದಿನ ಅತ್ಯಂತ ಮನೋರಂಜನೆ ಹಾಗೂ ಶ್ರದ್ಧಾ ಭಕ್ತಿಯಿಂದ ದೇವರ ಆರಾಧನೆಯೂ ಸಹ ಈ ನಮ್ಮ ದಾಂಡೇಲಿ ನಡೆಯುತ್ತೆ. ಯಾವ ರೀತಿ ಯಲ್ಲಾಪುರದಲ್ಲಿ, ಸಿರ್ಸಿಯಲ್ಲಿ ಯಾವ ರೀತಿ ಜಾತ್ರೆಯ ಒಂದು ವಾತಾವರಣ ಇರುತ್ತೆ, ಅದೇ ರೀತಿ ಒಂದು ದಾಂಡೇಲಿಯಲ್ಲೂ ಸಹ 9 ದಿನ ಒಂದು ಜಾತ್ರೆ, ಒಂದು ಹಬ್ಬದ ವಾತಾವರಣ ಇದೆ. ಈಗ ನಾವು ನಿನ್ನೆ ನೋಡಿದೀವಿ, ನಿನ್ನೆ ಯಲ್ಲಾಪುರ, ಹಳಿಯಾಳ, ಜೋಳ ಮತ್ತು ಅನೇಕ ಸುತ್ತಲಿನ ಎಲ್ಲ ಹಳ್ಳಿಗಳಿಂದ ಜನ ಇಲ್ಲಿ ಪಾಲ್ಗೊಂಡ್ರು. ಸುಮಾರು ದಿನಕ್ಕೆ ಒಂದು 10,000 ಜನರ ಇಲ್ಲಿ ಬಂದು ಇಲ್ಲಿ ದೇವರ ದರ್ಶನ ಪಡ್ಕೊಳ್ತಾರೆ. ಆದ್ರಿಂದ ಈ ಒಂದು ಪೂಜೆಯ ಮೂಲಕ, ಈ ಒಂದು ಆರಾಧನೆ ಮೂಲಕ ಇಲ್ಲಿ ದಾಂಡೇಲಿಗೆ, ದಾಂಡೇಲಿ ಜನರಿಗೆ ಒಂದು ಒಳ್ಳೆಯ ಜನರಿಗೆ ಒಂದು ಉದ್ಯೋಗದ ರೀತಿ ಉದ್ಯೋಗ ಇರ್ಬೋದು ಅಥವಾ ಇನ್ನಿತರ ಕೆಲಸ ಕಾರ್ಯಗಳಲ್ಲಿಯೂ ಸಹ ಅತ್ಯಂತ ಯಶಸ್ಸು ಸಿಗಲಿ ಮತ್ತು ಒಂದು ಉನ್ನತಿಯ ಮಟ್ಟಕ್ಕೆ ಈ ದಾಂಡೇಲಿಯ ಊರು ನಡೆದು ಬರಲಿ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದೆ.